ಸೂಪರಾಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಕ್ರೋಲಿಂಗ್ ಟೆಕ್ಸ್ಟ್ ವಿಡಿಯೋನ ಕೈನ್ ಮಾಸ್ಟರಲ್ಲಿ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನಾನು ಈಗಾಗಲೇ ಇನ್ಶಾರ್ಟಲ್ಲಿ ಯಾವ ರೀತಿಯಾಗಿ ಎಡಿಟ್ ಮಾಡೋದು ಅನ್ನೋದನ್ನು ವಿಡಿಯೋ ಮಾಡಿದ್ದೀನಿ. ಸೊ ಅದರಲ್ಲಿ ಪಾಪ ಒಬ್ಬರು ನನ್ನ ಸಬ್ಸ್ಕ್ರೈಬರು ಒಂದು 2-3 ಸರ್ತಿ ಕಮೆಂಟ್ ಮಾಡಿದರು, ಕೈನ್ ಮಾಸ್ಟರಲ್ಲಿ ಯಾವ ರೀತಿಯಾಗಿ ಮಾಡೋದು ಹೇಳ್ಕೊಡಿ ಅಂತ. ಸೊ ಅವರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಕೈನ್ ಮಾಸ್ಟರಲ್ಲಿ ಕೂಡ ತುಂಬಾ ಈಸಿಯಾಗಿ ನಾವು ಸ್ಕ್ರೋಲಿಂಗ್ ಟೆಕ್ಸ್ಟ್ ವಿಡಿಯೋನ ಮಾಡ್ಬೋದು. ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಕಂಪ್ಲೀಟಾಗಿ ನೋಡಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಾಗೆ ಇದೇ ಥರ ಟೆಕ್ ವೀಡಿಯೋಸ್ಗೆ, ಕನ್ನಡ ಟೆಕ್ ವೀಡಿಯೋಸ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ. ತುಂಬ ಯೂಸ್ಫುಲ್ ಆಗಿರುವಂಥ ಇನ್ಫಾರ್ಮೇಷನ್ ನಿಮಗೆ ಬಂದು ಸೇರುತ್ತೆ. ಸೊ ತಡ ಮಾಡೋದು ಬೇಡ, ಕೈನ್ ಮಾಸ್ಟರಲ್ಲಿ ಯಾವ ರೀತಿಯಾಗಿ ಸ್ಕ್ರೋಲಿಂಗ್ ಟೆಕ್ಸ್ಟ್ ವೀಡಿಯೋನ ರೆಡಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ ಮೊದಲನೇದಾಗಿ ಪಿಕ್ಸೆಲ್ ಲ್ಯಾಬ್ ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳಿ. ನೆಕ್ಸ್ಟು ಈ ರೀತಿ ಇಂಟರ್ಫೇಸ್ ಬರುತ್ತೆ. 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ, ಇಮೇಜ್ ಸೈಜ್ ಮೇಲೆ ಕ್ಲಿಕ್ ಮಾಡಿ, ಕಸ್ಟಮ್ ಅಂತ ಬರುತ್ತೆ. ಇಲ್ಲಿ ವಿಡ್ತು 720 ಬೈ 1280 ಅಂತ ಕೊಡಿ. ಅಂದರೆ 9:16 ರೇಷಿಯೋ, ಶಾರ್ಟ್ಸ್ದು ಬರುತ್ತಲ್ಲ ಆ ರೇಷಿಯೋದಲ್ಲಿ ಇಟ್ಕೋಬೇಕಾಗುತ್ತೆ. ಸೊ ಈ ರೀತಿಯಾಗಿ ಬರುತ್ತೆ. ಈಗ ನ್ಯೂ ಟೆಕ್ಸ್ಟ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನೀವು ಏನು ಟೆಕ್ಸ್ಟ್ನ ಹಾಕಬೇಕು ಅದನ್ನು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ನಾನು ನೋಟ್ಸಲ್ಲಿ ಆಲ್ರೆಡಿ ಟೈಪ್ ಮಾಡಿ ಇಟ್ಟಿದ್ದೀನಿ, ಅದನ್ನೇ ಕಾಪಿ ಮಾಡಿಬಿಟ್ಟು ಪೇಸ್ಟ್ ಮಾಡ್ತೀನಿ, ಓಕೆನಾ. ನೋಟ್ಸ್ ಎಲ್ಲರ ಮೊಬೈಲಲ್ಲೂ ಇರುತ್ತೆ, ಬೇಕಿದ್ದರೆ ನೀವು ಇದೇ ಥರ ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ಟೆಕ್ಸ್ಟ್ನ ಕೂಡ ಟೈಪ್ ಮಾಡ್ಬೋದು. ಈಗ ಕಾಪಿ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದನ್ನು ಮಿನಿಮೈಸ್ ಮಾಡಿಬಿಟ್ಟು ಇಲ್ಲಿ ಪೇಸ್ಟ್ ಮಾಡ್ತೀನಿ, ಓಕೆನಾ. ಸೊ ಇಲ್ಲಿ ಪೇಸ್ಟ್ ಮಾಡಿಬಿಟ್ಟು ಈ ಪ್ರೊಸೀಜರು ಎಲ್ಲ ಆ್ಯಪಲ್ಲೂ ಸೇಮ್ ಇರುತ್ತೆ. ನೀವು ಇನ್ಶಾರ್ಟಲ್ಲಿ ಸ್ಕ್ರೋಲಿಂಗ್ ವಿಡಿಯೋ ಮಾಡಿ, ಇಲ್ಲ ಕೈನ್ ಮಾಸ್ಟರಲ್ಲಿ ಮಾಡಿ, ಎಲ್ಲನೂ ಕೂಡ ಸೇಮ್, ಓಕೆನಾ. ಸೊ ಈಗ ಈ ಟೆಕ್ಸ್ಟ್ನ ಎಡಿಟ್ ಮಾಡ್ಕೊಳ್ಳೋಣ. ಸೈಜ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ, ಓಕೆನಾ. ಈ ಥರ ಸೈಜ್ನ ನೀಟಾಗಿ ಅಡ್ಜಸ್ಟ್ ಮಾಡ್ಕೋಬೇಕು, ಆ ಸೈಜ್ಗೆ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೋಬೇಕು. ನಿಮ್ಮದು ಈ ರೀತಿಯಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮ್ಮದು ಟೆಕ್ಸ್ಟು ಇನ್ನೂ ಸ್ವಲ್ಪ ಲೆಂತಿಯಾಗಿದೆ ಅಂತ ಅಂದರೆ ನೀವು ಎರಡೆರಡು ಈ ಥರ ಟೆಕ್ಸ್ಟ್ನ ಮಾಡ್ಕೊಳ್ಬೋದು. ಈಗ ಕಲರ್ ಚೇಂಜ್ ಮಾಡ್ಕೊಳ್ಳಿ, ಓಕೆನಾ. ಕಲರ್ ನಿಮ್ಗೆ ಯಾವ ಕಲರ್ ಬೇಕು ಅದನ್ನು ಚೇಂಜ್ ಮಾಡ್ಕೊಳ್ಳಿ. ಕಲರ್ ಆಪ್ಷನಿಗೆ ಹೋಗ್ಬಿಟ್ಟು ನಾನು ವೈಟಲ್ಲೇ ಇಡ್ತೀನಿ. ನೆಕ್ಸ್ಟು ಇಲ್ಲಿ ಫಾಂಟು ಹಾಗೆಯೇ ಅಲೈನ್ಮೆಂಟು ಎಲ್ಲನೂ ಚೇಂಜ್ ಮಾಡ್ಕೊಳ್ಬೋದು. AB ಮೇಲೆ ಕ್ಲಿಕ್ ಮಾಡಿದ್ರೆ ಫಾಂಟ್ನ ಚೇಂಜ್ ಮಾಡ್ಕೊಳ್ಬೋದು. ಆರ್ಮ್ ವೆಸ್ಟರು, ಬ್ಲಾಗರ್ಸ್ ಸ್ಯಾನ್ಸ್ ಬೋಲ್ಡ್ ಅಂತ ನಾನು ಅದನ್ನು ಇಟ್ಟಿದ್ದೀನಿ, ಓಕೆನಾ. ಈಗ ಬಿ ಮೇಲೆ ಕ್ಲಿಕ್ ಮಾಡಿ ಬೋಲ್ಡ್ ಮಾಡ್ಕೊಬೋದು. ಹಾಗೆಯೇ ನೆಕ್ಸ್ಟು ಈ ಅಲೈನ್ಮೆಂಟು ನನಗೆ ಇದೇ ಇರಲಿ ಅಂತ ಅನಿಸುತ್ತೆ. ಸೊ ಈ ಅಲೈನ್ಮೆಂಟ್ನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದಿಷ್ಟು ಆದಮೇಲೆ ಇಲ್ಲಿ ಕೆಳಗಡೆ ಫೋರ್ತ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಈಗ ಸೆಕೆಂಡ್ ಆಪ್ಷನ್ ಟ್ರಾನ್ಸ್ಪರೆಂಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ವೈಟೇ ಸೆಲೆಕ್ಟ್ ಮಾಡ್ಕೊಂಡಿರೋದ್ರಿಂದ ಟೆಕ್ಸ್ಟ್ ಕಾಣಿಸ್ತಾ ಇಲ್ಲ. ಸೊ ನಾವು ವಿಡಿಯೋ ಮಾಡಿದಾಗ ಈ ಟೆಕ್ಸ್ಟ್ ಕಾಣಿಸುತ್ತೆ. ಸೇವ್ ಮಾಡ್ಕೊಳ್ಳಿ. ಸೇವ್ ಆಪ್ಷನ್ ಮೇಲೆ ಹೋಗಿ ಸೇವ್ ಆ್ಯಸ್ ಇಮೇಜ್ ಅಂತ ಕೊಟ್ಬಿಟ್ಟು ಸೇವ್ ಟು ಗ್ಯಾಲರಿ ಕೊಡಿ. ಸೊ ಇದು ಸೇವ್ ಆಗುತ್ತೆ. ನೆಕ್ಸ್ಟು ಕೈನ್ ಮಾಸ್ಟರ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ. ಸೊ ಕೈನ್ ಮಾಸ್ಟರ್ನ ಓಪನ್ ಮಾಡ್ಕೊಂಬಿಟ್ಟು ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ, ತೋರಿಸ್ತೀನಿ. ಈ ರೀತಿ ಇಂಟರ್ಫೇಸ್ ಬರುತ್ತೆ. ಕ್ರಿಯೇಟ್ ನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಈ ಆಸ್ಪೆಕ್ಟ್ ರೇಷಿಯೋ ತೋರಿಸುತ್ತೆ. ಆಸ್ಪೆಕ್ಟ್ ರೇಷಿಯೋ 16:9 ಲಾಂಗ್ ವೀಡಿಯೋಗೆ. ನೆಕ್ಸ್ಟು ಈ ಥರ ಬರುತ್ತೆ. ಈಗ ನೀವು ಇಮೇಜ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲೇ ಡೈರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಳ್ಬೋದು, ಇಲ್ಲ ನಾನು ಇಂಟು ಕೊಟ್ಬಿಟ್ಟು ಇಲ್ಲಿ ಇಮೇಜ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ, ಓಕೆನಾ. ಸೊ ಈ ರೀತಿ ಇಮೇಜ್ನ ಸೆಲೆಕ್ಟ್ ಮಾಡ್ಕೊಂಡು ಡ್ರ್ಯಾಗ್ ಮಾಡ್ಕೋಬೇಕು. ಎಷ್ಟೊತ್ತು ಬೇಕು, ಡ್ಯೂರೇಷನ್ ಎಷ್ಟು ಬೇಕು ಅಲ್ಲಿಗೆ ಡ್ರ್ಯಾಗ್ ಮಾಡ್ಕೊಳ್ಳಿ. ನೀವು ಇಮೇಜ್ ಬದಲು ವೀಡಿಯೋ ಹಾಕ್ತಿದ್ದೀರಿ ಅಂತಂದರೆ ವೀಡಿಯೋನೂ ಕೂಡ ಹಾಕ್ಕೊಳ್ಬೋದು, ಅದೇನು ಪ್ರಾಬ್ಲಮ್ ಆಗೋದಿಲ್ಲ, ಓಕೆನಾ. ಸೊ ಇದಾಯಿತು, ಇಮೇಜ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ನಾನಿವಾಗ. ಈಗ ಬ್ಯಾಕ್ ಬಂದುಬಿಟ್ಟು ಲೇಯರ್ ಅಂತ ಆಪ್ಷನ್ ಕಾಣಿಸ್ತಿದೆಯಲ್ಲ, ಲೇಯರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ. ಲೇಯರ್ ಮೇಲೆ ಕ್ಲಿಕ್ ಮಾಡಿದಾದಮೇಲೆ ನೆಕ್ಸ್ಟು ಮೀಡಿಯಾ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಲೇಯರಲ್ಲಿ ಮೀಡಿಯಾ ಮೇಲೆ ಕ್ಲಿಕ್ ಮಾಡಿಕೊಂಡು ಈಗ ಮತ್ತೆ ನಾವು ಪಿಕ್ಸೆಲ್ ಲ್ಯಾಬಿಂದ ಯಾವುದನ್ನು ಸೇವ್ ಮಾಡಿದ್ವಲ್ಲ ಆ ಇಮೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ. ಸೊ ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಮತ್ತೆ ಆ ಇಮೇಜ್ ಎಷ್ಟಿದೆ ಅಲ್ಲಿವರೆಗೂ ಡ್ರ್ಯಾಗ್ ಮಾಡ್ಕೊತಾ ಹೋಗಬೇಕು. ಈಗ ನಾನು ಇಲ್ಲಿಗೆ ಡ್ರ್ಯಾಗ್ ಮಾಡಿದ್ದೆ, ಓಕೆನಾ. ಈಗ ಟೆಕ್ಸ್ಟು ಸೈಜ್ ಕಡಿಮೆ ಕಾಣಿಸ್ತಿದೆಯಲ್ಲ, ಸೊ ಅದನ್ನು ಝೂಮ್ ಮಾಡಿ, ಝೂಮ್ ಮಾಡಿಬಿಟ್ಟು ಸೈಜ್ ಎಷ್ಟು ಬೇಕೋ ಅದನ್ನು ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನಾನಿವಾಗ ಮತ್ತೆ ಝೂಮ್ ಮಾಡ್ತಾಯಿದ್ದೀನಿ, ನೀಟಾಗಿ ಕಾಣಬೇಕು ಟೆಕ್ಸ್ಟು, ಆ ರೀತಿಯಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ. ಸೊ ಈ ರೀತಿಯಾಗಿ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ನಾನು ಸ್ವಲ್ಪ ಝೂಮ್ ಮಾಡಿ ಈ ಫಸ್ಟ್ ಲೈನ್ ಏನಿದೆ ಅದು ಎಂಡಿಂಗಲ್ಲಿ ಬರಬೇಕು, ಸ್ಕ್ರೋಲ್ ಮಾಡಬೇಕಲ್ವ, ಹಾಗಾಗಿ. ನೆಕ್ಸ್ಟು ಈ ಲೈನು ಇಲ್ಲಿ ಕೆಳಗಡೆ ಲೈನ್ ಇದೆಯಲ್ಲ, ಸೊ ಅದನ್ನು ಸ್ಟಾರ್ಟಿಂಗಲ್ಲಿ ಇಟ್ಕೊಳ್ಳಿ. ಇವಾಗ ತೋರಿಸ್ತೀನಿ ನೋಡಿ. ಈಗ ಈ ಲೈನ್ ಟೆಕ್ಸ್ಟ್ದು ಲೈನು ಫಸ್ಟ್ ಲೈನ್ ಬರೋ ಥರ ಇಟ್ಕೊಂಡು ಈ ಲೈನ್ನ ಸ್ಟಾರ್ಟಿಂಗಲ್ಲಿ ಇಟ್ಕೊಳ್ಳಿ. ಕೀ ಫ್ರೇಮ್ ಯಾವ ರೀತಿ ಆ್ಯಡ್ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ಕೀ ಫ್ರೇಮ್ ಆ್ಯಡ್ ಮಾಡೋದನ್ನು ತೋರಿಸ್ಬಿಟ್ಟು ನಿಮಗೆ ಹೇಳ್ತೀನಿ, ಓಕೆನಾ. ಸೊ ಈಗ ನೋಡಿ ಇಲ್ಲಿ ಕೀ ಫ್ರೇಮ್ದು ಬಂದಿದೆ, ಇಲ್ಲಿ ರೌಂಡ್ ಬಂದುಬಿಟ್ಟು ಪ್ಲಸ್ ಮಾರ್ಕ್ ಬಂದಿದೆಯಲ್ಲ ಕೀ ಫ್ರೇಮ್ ಅದು. ಸೊ ಅದನ್ನು ನೀವು ಇಲ್ಲಿ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆ್ಯಡ್ ಆಗುತ್ತೆ, ಓಕೆನಾ. ನೆಕ್ಸ್ಟು ಈ ಲೈನ್ ಏನಿದೆ ಇದನ್ನು ವೀಡಿಯೋದು ಎಂಡಿಂಗಿಗೆ ತಗೊಂಡೋಗಿ, ಓಕೆನಾ, ಅಲ್ಲಿ ಪ್ಲೇಸ್ ಮಾಡಿ. ಇಷ್ಟಾದಮೇಲೆ ಟೆಕ್ಸ್ಟ್ ಇದೆಯಲ್ಲ ಇದನ್ನು ಸ್ಕ್ರೋಲ್ ಮಾಡ್ಕೊತಾ ಹೋಗಿ ಮೇಲ್ಗಡೆ, ನಿಮಗೆ ಎಷ್ಟು ಸ್ಪೀಡಲ್ಲಿ ಬೇಕೋ ಅಷ್ಟು ಸ್ಪೀಡಲ್ಲಿ ಸ್ಕ್ರೋಲ್ ಮಾಡ್ಕೊಂಡು ಹೋಗಬೇಕು. ಸೊ ನೀವು ತುಂಬ ಸ್ಲೋವಾಗಿ ಸ್ಕ್ರೋಲ್ ಮಾಡಿದ್ರೆ ಸ್ಲೋ ಆಗೇ ಅದು ಮೂವ್ ಆಗುತ್ತೆ. ಸ್ವಲ್ಪ ಸ್ಪೀಡಾಗಿ ಸ್ಕ್ರೋಲ್ ಮಾಡಿದ್ರೆ ಸ್ಪೀಡಾಗಿ ಮೂವ್ ಆಗುತ್ತೆ. ನೀವು ಓದುವಂಥ ಸ್ಪೀಡ್ ಯಾವ ರೀತಿಯಾಗಿರುತ್ತೆ ಆ ರೀತಿಯಾಗಿ ನೋಡಿಕೊಂಡು ನೀವು ಸ್ಕ್ರೋಲ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಾನಿವಾಗ ಈ ರೀತಿಯಾಗಿ ಸ್ಕ್ರೋಲ್ ಮಾಡಿದ್ದೀನಿ. ಫುಲ್ಲು ಕೊನೆ ಲೈನ್ವರೆಗೂ ಸ್ಕ್ರೋಲ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಸ್ಕ್ರೋಲ್ ಮಾಡಿದ್ದೀನಿ. ಈಗ ಎಡ್ಜಲ್ಲಿ ಒಂದು ಕೀ ಫ್ರೇಮ್ನ ಆ್ಯಡ್ ಮಾಡ್ಕೊಳ್ಬೇಕು. ಇಲ್ಲಿ ಪ್ಲಸ್ ಅಂತ ಬಂದಿದೆ ನೋಡಿ, ರೌಂಡ್ ಮಾರ್ಕ್ ಮೇಲೆ ಪ್ಲಸ್ ಅಂತ ಬರಬೇಕು. ಆವಾಗ ಕೀ ಫ್ರೇಮ್ನ ಆ್ಯಡ್ ಮಾಡ್ಕೊಳ್ಬೇಕು. ಸ್ವಲ್ಪ ಮುಂದೆ ಹಾಕಿದ್ರೆ ಮೈನಸ್ ಬರುತ್ತೆ, ಹಾಗಾಗಿ ಈ ಲೈನ್ನ ಸ್ವಲ್ಪ ಹಿಂದೆ ತೊಗೊಂಬಂದ್ಬಿಟ್ಟು ಪ್ಲಸ್ ಅಂತ ಬಂದಮೇಲೆ ನಾನು ಕೀ ಫ್ರೇಮ್ನ ಆ್ಯಡ್ ಮಾಡ್ಕೊತೀನಿ. ಸೊ ಈಗ ಕೀ ಫ್ರೇಮ್ನ ಆ್ಯಡ್ ಮಾಡ್ತೀನಿ. ಈ ಥರ ಅಡ್ಜಸ್ಟ್ ಮಾಡಿಕೊಂಡು ಆ್ಯಡ್ ಮಾಡಬೇಕಾಗುತ್ತೆ, ಓಕೆನಾ? ಈಗ ಸ್ಕ್ರೋಲಿಂಗ್ ವಿಡಿಯೋ ರೆಡಿ ಆಗಿದೆ. ನಿಮಗೆ ಪ್ಲೇ ಮಾಡಿ ತೋರಿಸ್ತೀನಿ ಯಾವ ರೀತಿಯಾಗಿ ಸ್ಕ್ರೋಲ್ ಆಗುತ್ತೆ ಅಂತ, ಓಕೆನಾ? ಸೊ ಈಗ ಪ್ಲೇ ಮಾಡ್ತಾಯಿದ್ದೀನಿ ನೋಡಿ, ಪ್ಲೇ ಮಾಡ್ತೀನಿ. ಇವಾಗ ರೆಡಿ ಆಗಿದೆ ಪೂರ್ತಿಯಾಗಿ. ಭರವಸೆ ಇಟ್ಟು ನೋಡು, ಬದುಕು ಬೆಳಕಾಗುತ್ತದೆ. ಬೆವರು ಸುರಿಸಿ ಕೆಲಸ ಮಾಡು, ಬಾಳು ಹಸನಾಗುತ್ತದೆ. ಬದುಕಿನ ಬೆಳಕು ಮತ್ತು ಬಾಳಿನ ಹಸನು ನಮ್ಮ ಮೇಲೆ ಅವಲಂಬಿಸಿರುತ್ತದೆ. ಈ ರೀತಿಯಾಗಿ ಸ್ಕ್ರೋಲ್ ಮಾಡಿದ್ದೀನಿ, ಓಕೆನಾ? ಇಷ್ಟೇ ಸಿಂಪಲ್ಲು, ಎಲ್ಲದರಲ್ಲೂ ಸೇಮ್ ಇರುತ್ತೆ, ಆಪ್ಷನ್ಸ್ ಅಷ್ಟೇ ಡಿಫ್ರೆಂಟ್ ಇರುತ್ತೆ. ಸೊ ಕೈನ್ ಮಾಸ್ಟರಲ್ಲಿ ಈಸಿಯಾಗಿ ಮಾಡ್ಕೊಳ್ಬೋದು. ನೆಕ್ಸ್ಟು ಇದನ್ನು ವಾಯ್ಸ್ ಓವರ್ ನೀವೇನಾದರೂ ಕೊಡಬೇಕು ಅಂತಂದರೆ ಇಲ್ಲಿ ಮೈಕ್ ಆಪ್ಷನ್ ಇದೆಯಲ್ಲ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ಮೈಕ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸ್ಟಾರ್ಟ್ ಆಪ್ಷನ್ ಬರುತ್ತಲ್ಲ, ಸೊ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ವಾಯ್ಸು ರೆಕಾರ್ಡ್ ಆಗ್ತಾ ಹೋಗುತ್ತೆ. ನೋಡ್ಬೋದು ಈ ರೆಡ್ ಕಲರ್ ಲೈನ್ ಏನು ಬರ್ತಾ ಇದೆ ಅದು ವಾಯ್ಸ್ ರೆಕಾರ್ಡ್ ಆಗ್ತಾ ಇರುತ್ತೆ. ಈ ರೀತಿಯಾಗಿ ವಾಯ್ಸ್ ಓವರ್ ಕೊಡ್ಕೊಳ್ಬೋದು. ಇಷ್ಟಾದಮೇಲೆ ವೀಡಿಯೋ ರೆಡಿ ಆಗುತ್ತೆ ನಿಮ್ಮದು. ವೀಡಿಯೋ ರೆಡಿ ಆದಮೇಲೆ ಮೇಲ್ಗಡೆ ಎಕ್ಸ್ಪೋರ್ಟ್ ಆಪ್ಷನ್ ಕಾಣಿಸ್ತೀಯಲ್ಲ, ಆ ಮೇಲ್ಗಡೆ ಆರೋ ಮಾರ್ಕ್, ಅದನ್ನು ಕ್ಲಿಕ್ ಮಾಡಿದ್ರೆ ಸೊ ಸೇವ್ ಆ್ಯಸ್ ವಿಡಿಯೋ ಅಂತ ಕೊಡಿ. ಈ ರೀತಿಯಾಗಿ ಸೇವ್ ಆಗುತ್ತೆ ನಿಮ್ಮದು. ಇಷ್ಟೇ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಸೊ ವಿಡಿಯೋ ಇಷ್ಟ ಆಗಿದೆ ಮತ್ತು ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿ ಮತ್ತು ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank.